ನಮ್ಮ ಏರಿಯಾದಲ್ಲಿ ಸುಮಾರು 23 ವರ್ಷಗಳಿಂದ ನಾವು ಗಣೇಶ ಉತ್ಸವವನ್ನ ಮಾಡ್ತಾ ಇದ್ದೀವಿ.
ಮಕ್ಕಳು ನಾವು ಗಣೇಶ ಹಬ್ಬ ಅಂದರೆ ಚೆನ್ನಾಗಿ ಖುಷಿ ಪಟ್ಬಿಟ್ಟು ಬರ್ತೀವಿ.
ಜಾತಿ ಭೇದ ಧರ್ಮ ಮತ್ತು ಎಲ್ಲ ನಿವಾಸಿಗಳೆಲ್ಲ ಒಟ್ಟಿಗೆ ಸೇರಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ.
ಮಕ್ಕಳಿಗೆ ಆಟಗಳಾಗಿರ್ಬೋದು, ಮತ್ತೆ ಪೂಜೆ, ಮತ್ತೆ ಪ್ರತಿದಿನ ಪ್ರಸಾದ ವಿನಿಯೋಗ, ಈ ರೀತಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
3ನೇ ವರ್ಷದ ಗಣೇಶೋತ್ಸವ ನಡೆಸ್ತಾ ಇರೋದು ಇಲ್ಲಿ ಸಂಗೊಳ್ಳಿ ರಾಯಣ್ಣ ನಗರದಲ್ಲಿ. ತುಂಬಾ ವಿಜೃಂಭಣೆಯಾಗಿ ನಡೆಯುತ್ತೆ.
ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗದಿಂದ 23ನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಸಮಾರಂಭ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ MV ಬಡಾವಣೆಯಲ್ಲಿರುವ ಸಂಗೊಳ್ಳಿ ರಾಯಣ್ಣ ನಗರದಲ್ಲಿ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗದ ವತಿಯಿಂದ 23ನೇ ವರ್ಷದ ಗೌರಿ ಗಣಪತಿ ಹಬ್ಬವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ಇನ್ನು 7 ದಿನಗಳ ಕಾಲ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಬಡಾವಣೆಯ ನಿವಾಸಿಗಳಿಗೆ ಆಗಮಿಸುವ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸುವುದಲ್ಲದೆ ಪ್ರತಿನಿತ್ಯವೂ ಕೂಡ ಒಂದೊಂದು ರೀತಿಯ ವಿವಿಧ ಕ್ರೀಡೆಗಳನ್ನು, ಸ್ಪರ್ಧೆಗಳನ್ನು ಏರ್ಪಡಿಸುವ ಮುಖಾಂತರವಾಗಿ ನಿವಾಸಿಗಳು, ಬಡಾವಣೆಯ ಎಲ್ಲ ಮಹಿಳೆಯರು, ಮಕ್ಕಳು, ಯುವಕರು, ವೃದ್ಧರು ಬೋಧಿಯಾಗಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಡಗರ ಸಂಭ್ರಮದಿಂದ ಗಣಪತಿ ಹಬ್ಬವನ್ನು ಆಚರಿಸುತ್ತಾರೆ. ಇನ್ನು ಪ್ರತಿ ವರ್ಷವೂ ಕೂಡ ವಿಭಿನ್ನವಾದ ವಿಶೇಷ ಸೆಟ್ಗಳನ್ನು ಹಾಕುವ ಮುಖಾಂತರವಾಗಿ ಸಮಾಜಕ್ಕೆ ಒಂದು ಹೊಸ ಸಂದೇಶವನ್ನು ನೀಡುವುದಲ್ಲದೆ ಪರಿಸರ ಪೂರಕವಾಗಿ ಗಣಪತಿ ಹಬ್ಬವನ್ನು ಮಣ್ಣಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆಚರಿಸುತ್ತಾರೆ. ಇನ್ನು ಈ ನಿವಾಸಿಗಳು ಹೇಳುವಂತೆ ಗಣಪತಿ ಹಬ್ಬ ಯಾವಾಗ ಬರುತ್ತದೆ ಎಂದು ನಾವೆಲ್ಲವೂ ಸಡಗರದಿಂದ ಕಾಯುತ್ತೇವೆ. ಗಣಪತಿ ಹಬ್ಬ ಬಂದರೆ ನಮಗೆ ಜಾತ್ರೆ, ಇದು ಯುವಕರ ಹಬ್ಬ ಎಂದು ಹೇಳುತ್ತಾರೆ. ಆದರೆ ನಮ್ಮ ಬಡಾವಣೆಯಲ್ಲಿ ಮಹಿಳೆಯರು, ಮಕ್ಕಳು, ಯುವಕರು, ಹಿರಿಯರು ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಭಾಗವಹಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿವಿಧ ಸ್ಪರ್ಧೆಗಳಲ್ಲೂ ಕೂಡ ಖುಷಿ ಖುಷಿಯಿಂದ ಭಾಗವಹಿಸುತ್ತೇವೆ ಎಂದು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.
ಬಡಾವಣೆ ಸಂಗೊಳ್ಳಿ ರಾಯಣ್ಣ ನಗರದಲ್ಲಿ ಸಂಗೊಳ್ಳಿ ರಾಯಣ್ಣ ಯುವಕರ ಸಂಘದ ವತಿಯಿಂದ ಈ ವರ್ಷ 23ನೇ ಅದ್ದೂರಿ ಗಣೇಶೋತ್ಸವ ಆಚರಣೆ ಮಾಡ್ತಾ ಇದ್ದು, ಇದರಲ್ಲಿ ಜಾತಿ ಭೇದ ಧರ್ಮ ಮತ್ತು ಎಲ್ಲ ನಿವಾಸಿಗಳೆಲ್ಲ ಒಟ್ಟಿಗೆ ಸೇರಿ ತುಂಬ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೂ ಮುಂದೆನೂ ತುಂಬ ಚೆನ್ನಾಗಿ ಮಾಡಲಿ, ಹಾಗೂ ಗಣೇಶ ಒಳ್ಳೆ ಎಲ್ಲ ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡಲಿ, ಹಾಗೆ ಒಳ್ಳೆ ಮಳೆ ಬರಲಿ ಅಂತೆಲ್ಲ ಆಶಿಸ್ತಾ ಮತ್ತೊಮ್ಮೆ ಗಣೇಶ ಹಬ್ಬದ ಶುಭಾಶಯಗಳು.
ನನ್ನ ನೇಮ್ ಮಾನಸ.
ಇಲ್ಲಿ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ಕೊತಾರೆ. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಬರ್ತಾರೆ. ಚೆನ್ನಾಗಿ ಖುಷಿಯಾಗಿ ಆಡ್ತಾರೆ. ಪ್ರತಿ ವರ್ಷ ಹಬ್ಬ ಚೆನ್ನಾಗಿ ಮಾಡ್ತಾರೆ. ಡೆಕೋರೇಷನ್ ಚೆನ್ನಾಗಿ ಮಾಡ್ತಾರೆ. ಮಕ್ಕಳು ನಾವು ಗಣೇಶ ಹಬ್ಬ ಅಂದರೆ ಚೆನ್ನಾಗಿ ಖುಷಿ ಪಟ್ಬಿಟ್ಟು ಬರ್ತೀವಿ.
ನಮಸ್ಕಾರ, ನನ್ನ ಹೆಸರು ದಿನೇಶ್ ಅಂತ. ಇದೇ ಲೇಔಟಲ್ಲೇ ನಾವು ವಾಸವಾಗಿದ್ದೀವಿ. 23ನೇ ವರ್ಷದ ಗಣೇಶೋತ್ಸವ ನಡೆಸ್ತಾ ಇರೋದು ಇಲ್ಲಿ ಸಂಗೊಳ್ಳಿ ರಾಯಣ್ಣ ನಗರದಲ್ಲಿ. ತುಂಬ ವಿಜೃಂಭಣೆಯಾಗಿ ನಡೆಯುತ್ತೆ. 8-9 ದಿನನೂ ಪೂಜಾ ಕಾರ್ಯಗಳೆಲ್ಲ ಚೆನ್ನಾಗಿ ನಡೆಯುತ್ತೆ. ಮತ್ತು ಮಕ್ಕಳಿಗೆ, ಹೆಂಗಸ್ರಿಗೆ, ಇವ್ರಿಗೆಲ್ಲನೂ ಒಳ್ಳೆ ಚೆನ್ನಾಗಿರೋ ವಾತಾವರಣ ಇದು. ತೀರ್ಥ ಪ್ರಸಾದ ಎಲ್ಲ 9 ದಿನನೂ ಚೆನ್ನಾಗಿ. ಪ್ರತಿ ವರ್ಷನೂ ಬೇರೆ ಬೇರೆ ರೀತಿಯಾಗಿ ಎಲ್ಲ ಚೇಂಜ್ ಮಾಡಿ, ಎಲ್ಲ ಅಲಂಕಾರ ಆಗಲಿ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ.
ನಮ್ಮ ಏರಿಯಾದಲ್ಲಿ ಸುಮಾರು 23 ವರ್ಷಗಳಿಂದ ನಾವು ಗಣೇಶ ಉತ್ಸವವನ್ನ ಮಾಡ್ತಾ ಇದ್ದೇವೆ. ಸೊ ಮೊದಲನೇದಾಗಿ ನಾವು ಮೊದಲನೇ ವರ್ಷ ಮಾಡಿದಾಗ ತುಂಬಾ ಚಿಕ್ಕದಾಗಿ ಶುರು ಮಾಡಿದ್ದು. ಸೊ ಆಮೇಲೆ ಆಮೇಲೆ ಬೆಳೀತಾ ಬೆಳೀತಾ ಒಂದ್ ಸ್ವಲ್ಪ ದೊಡ್ಡ ದೊಡ್ಡದಾಗಿ ನಾವು ಮಾಡ್ಕೊಂತ ಬಂದಿದ್ದೀವಿ. ಸೊ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಎಲ್ಲ ನಡ್ಕೊಂತಾ ಬರ್ತಾ ಇದೆ. ಸೊ ಇಷ್ಟು ಮಟ್ಟಿಗೆ ನಾವು ಮಾಡಿದ್ದೀವಿ. ಇನ್ನು ಮುಂದೆ ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತೆ ಮಕ್ಕಳಿಗೆ ಆಟಗಳಾಗಿರ್ಬೋದು, ಮತ್ತೆ ಪೂಜೆ, ಮತ್ತೆ ಪ್ರತಿದಿನ ಪ್ರಸಾದ ವಿನಿಯೋಗ, ಈ ರೀತಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಮುಂದೆ ಇನ್ನೂ ಒಂದ್ ಸ್ವಲ್ಪ ದೊಡ್ಡ ಮಟ್ಟದಾಗೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಸರ್, ಗಣಪತಿ ಹಬ್ಬ ಅಂತ ಹೇಳಿದ್ರೆ ನಾವೆಲ್ಲ ಕಾತರದಿಂದ ಕಾಯ್ತಾ ಇರ್ತೀವಿ. ಅದಕ್ಕೋಸ್ಕರ ಯಾವಾಗ ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು, ನಮ್ಮ ಏರಿಯಾದ ಒಂದು ಎಲ್ಲ ಜನರು ಒಂದ್ ಕಡೆ ಬಂದು ನಾವೆಲ್ಲ ಒಂದ್ ಕಡೆ ಸೇರಿ ಒಗ್ಗಟ್ಟು ಅನ್ನೋದು ಬೆಳೆಯುತ್ತೆ. ಸೊ ಆ ಒಂದು ಕಾರ್ಯಕ್ರಮಕ್ಕೋಸ್ಕರ ನಾವೆಲ್ಲ ಕಾತರದಿಂದ ಕಾತು ನಾವೆಲ್ಲ ಈ ಒಂದು ಗಣೇಶೋತ್ಸವವನ್ನ ಮಾಡ್ತಾ ಇದೀವಿ. ಪ್ರತಿದಿನ ನಾವೆಲ್ಲ ಏನು ಆಟಗಳನ್ನ ಆಡಿಸ್ತಾ ಇದೀವಿ, ಅದರಲ್ಲಿ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಪ್ರತಿಯೊಬ್ಬರು ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಮತ್ತೆ ಪ್ರತಿ ವರ್ಷನೂ ಒಂದೊಂದು ಸಂದೇಶವನ್ನ ಕೊಡ್ತಾ ಇದೀವಿ. ಸೊ ದಿನ ದಿನೇ ಏರಿಯಾ ಕೂಡ ಬೆಳೀತಾ ಇದೆ, ಹೊಸ ಜನ ಬರ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಮತ್ತೆ ಗಣೇಶೋತ್ಸವವನ್ನ ಚೆನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ.